ಸದ್ಯ ಕಾವೇರಿ ಕೊಳ್ಳದ ನಾಲ್ಕು ಜಲಾಶಯಗಳಲ್ಲಿ ನಲವತ್ತಾರು ಟಿಎಂಸಿ ನೀರಷ್ಟೇ ಇದೆ. ಇದರಲ್ಲಿ ಹದಿನೈದು ಟಿಎಂಸಿ ಡೆತ್ ಸ್ಟೋರೇಜ್.
ಸರಿ, ಅವ್ರು ಹೇಳ್ದಂಗೆ ಬಿಟ್ಬಿಡಿ. ಗೇಟಿಂದ ಹಿಂದಕ್ಕೆ ಬಂದುಬಿಟ್ರೆ ನೀರು, ಆಮೇಲೆ ಅವರೆಲ್ಲ ಅವ್ರ ಅಪ್ಪ ಬಂದರೂ ಬಿಟ್ಕೊಳಕ್ಕಾಗಲ್ವಲ್ಲ ನೀರನ್ನ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅದು ಕೆರೆದ ಹಾಕೋಕ್ಕಾಗತ್ತೆ
ಹಾಂ, ಹಾಗೆ ಈ ಆದೇಶ ಮಾಡಿದ್ದ ಆಫೀಸರ್ಗೆ ಒಂದು ಚೊಂಬು ಕೊಡ್ತೀನಿ ಗಿಫ್ಟು, ನಮ್ಮ ಹನ್ನೆರಡನೇ ವಾರ್ಷಿಕೋತ್ಸವಕ್ಕೆ ಬಂದು ತುಂಬ್ಕೊಂಡು ಹೋಗು ಅಂತ.
ಯಾಕೆ ಸರ್? ಏನು ಮಾಡ್ಬೇಕು ಸರ್?
ಗೋವಿಂದಾಹ ಗೋವಿಂದಾಹ ಗೋವಿಂದಾಹ.
ಗೇಟಿಂದ ಹಿಂದಕ್ಕೆ ಬರಲಿ, ಗೊತ್ತಾಗತ್ತಾಗ ಪರಿಸ್ಥಿತಿ ಏನು ಅಂತ.
ಇನ್ನೇನು ಮಾಡ ಹೇಳೋ ಸ್ಥಿತಿಯಲ್ಲಿಲ್ಲ ಅಂತ.
ಸಿರ್ಸಿಯ ಗಣೇಶ್ ನಗರದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಒಬ್ಬರು ಗೌರಿ ನಾಯ್ಕನವರು ನಾಯ್ಕನವರು ಅಂಗನವಾಡಿ ಮಕ್ಕಳಿಗೆ ಕುಡಿಯೋ ನೀರು ಹೋಗಿಸೋದಕ್ಕೆ ಹನ್ನೆರಡು ದಿನದಿಂದ ಒಂದೇ ಸಮ ಏಕಾಂಗಿಯಾಗಿ ಬಾವಿ ತೋಡ್ತಾ ಇದ್ದಾರಂತೆ. ಮಾಧ್ಯಮದಲ್ಲಿ ಬಂತಿದು. ಕೂಡಲೇ ಅಧಿಕಾರಿಗಳು ಏನು ಮಾಡಿದ್ರು?
ಇವನೇನಿಷ್ಟು ಕೂಲಾಗವನೇ?
ಅಮ್ಮ, ನೀದು ಯಾಕೆ ಹೀಗೆ ಮಾಡ್ತಾ ಇದ್ದೀಯಾ, ನಾವೇ ಒಂದು ಬೋರ್ವೆಲ್ಲೋ ಏನೋ ಹಾಕಿಸ್ಕೊಡ್ತೀವಿ, ಇರು ಒಂದು ನಿಮಿಷ ಬರ್ತೀವಿ ಅಂದ್ಬಿಟ್ಟು ಒಂದು ಬೋರ್ವೆಲ್ಲೋ ಯಾವ್ದಾದ್ರು ಒಂದು ಯೋಜನೆಯಲ್ಲಿ ಹಾಕಿಸ್ಕೊಡ್ಬೋದಿತ್ತು. ಆದರೆ ಅಧಿಕಾರಿಗಳೇನು ಮಾಡಿದ್ರು? ಕರೆಕ್ಟ್, ಅಧಿಕಾರಿಗಳಲ್ವೇ, ಅವ್ರೇನು ಮಾಡಿದ್ರು? ಆ ಹಿಂಗೆಲ್ಲ ಮಾಡ್ತೀಯಾ, ಮಾಡ್ತೀವಿ ನೋಡಿ ನಿನಗೆ ಅಂತೇಳ್ಬಿಟ್ಟು ಅಡ್ಡ ಹಾಕಿದ್ರಂತೆ. ಅದಕ್ಕೆ ಈಗ ಆಕೆ ಹೇಳ್ತಾರೆ, ಯಾವನು ಏನು ಮಾಕಾರ ಮಾಡ್ಕೊಳ್ಳಿ, ನನ್ನ ಪಾಡಿಗೆ ನಾನು ತೋಡ್ಕೊಂಡು ಹೋಗ್ತೀನಿ ಅಷ್ಟೇ, ನೀವೇನಾರು ಮಾಡ್ಕೊಳ್ಳಿ, ಅನುಮತಿ ಯಾವತ್ತೋ ಪಡ್ಕೊಂಡು ಆಗೋಗಿದೆ ಅಂತ. ಇದರಿಂದ ಪ್ರಯೋಜನ ಇಲ್ಲ ಆಫೀಸರ್ಸ್. ನೀವು ಹೀರೋಗಳಾಗಬೇಕು ಆ ಹೀರೋಯಿನ್ ಜೊತೆ ಸೇರಿಕೊಂಡು.
ಒಳ್ಳೆ ಕೆಲಸ.
ನೀವು ಆ ಹೀರೋಯಿನ್ ಮುಂದೆ ಪ್ರಧಾನಿ modi ನಾರಿ ಶಕ್ತಿಯನ್ನು ಬಿಡುಗಡೆ ಮಾಡಿ ಆಗೋಗಿದೆ ದೇಶದಲ್ಲಿ.
ಹೌದು,
नारी शक्ति वंदन अधिनियम मेरी बहनों के अधिकारों की गारंटी है।
ನೀವು ನಾರಿ ಶಕ್ತಿ ಮುಂದೆ ಪೋಸ್ ಕೊಡಕ್ಕೆ ಹೋದರೆ ವಿಲನ್ಗಳಾಗಿ ಫಿಲಮ್ಮಲ್ಲಿ ಹಲ್ಲು ಉದುರಿಸ್ಕೊಂಡಂಗೆ ಉದುರಿಸ್ಕೊತೀರಿ.
ಹೌದು,
ಫಿಸಿಕಲಿ ಅಲ್ಲ, ಮರ್ಯಾದೆಯಲ್ಲಿ ಹಾಂ ಹಾಕಿಸ್ಕೊತೀನಿ.
ಜನರ ಚೀಮಾರಿ ಹಾಕ್ಸ್ಕೊಳ್ತೀವಿ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅದರ ಬದಲು let some D ಸಿನೋ ಯಾರೋ ಟೆಲರ್ ಸ್ಟಾಪ್ ಒಂದು ನಿಮಿಷ, will go to a borewell ಗಿರ್ವೆಲ್ ನೋಡೋಣ, ಒಂದು ಪಾಯಿಂಟ್ ನೋಡ್ಬಿಟ್ಟು ಏನಾರು ಹಾಕ್ಕೊಡೋಣ ಹೇಳಿ.
ವ್ಯವಸ್ಥೆ ಮಾಡೋಣ,
ಏನು ಅವಳ ಮನೆಗೇನು ಅವಳು ನೀರು ಕೇಳ್ತಿಲ್ವಲ್ಲ ಆ ಹೆಣ್ಮಗಳು,
ಯಾವ ಸ್ವಾರ್ಥನೂ ಇಲ್ಲ.
ಏನೂ ಕೇಳ್ತಿಲ್ಲ. ಬೇಡ, ನಿಮಗೆ ತಾಕತ್ತಿಲ್ಲ ಸರ್ಕಾರಕ್ಕೆ ಅಥವಾ ಆ ಭಾಗದ ಆ ಭಾಗದ ಶಾಸಕರಿಗೆ, ನಿಮಗೆ ಮಾನ ಮರ್ಯಾದೆ ನಾಚಿಕೆ ಅನ್ನೋದೇನು ಇಲ್ಲ ಅನ್ನೋದಿದ್ರೆ ದಯಮಾಡಿ ಬೆಳಗ್ಗೆ ನನ್ನ ನಂಬರ್ ತೊಗೊಂಡೊಂದು ಎಸ್ ಎಮ್ ಎಸ್ ಹಾಕಿ, ನಾನು ಶಿರಸಿಯ ಪಟ್ಟಣದ ಒಳಗಡೆನೇ ಭಿಕ್ಷೆ ಕೇಳಿಬಿಟ್ಟು ಅಲ್ಲೊಂದು ಬೋರ್ವೆಲ್ ಹಾಕಿಸ್ತೀನಿ, ಭಾಳ ಸುಲಭವಾಗಿ ಹಾಕಿಸ್ತೀನಿ,
ಸಾಮ್ರಾಟರಿಗೆ ನಮ್ಮ ಮೇಲೆ ಅನುಮಾನವಿದ್ದ ಪಕ್ಷದಲ್ಲಿ ಧಾರಾಳವಾಗಿ ಪರೀಕ್ಷಿಸಬಹುದು. ಪ್ರಜೆಗಳ.
ಸಹಾಯ ಮಾಡೋ ಮನ್ಸುಗಳಿದ್ದಾವೆ.
ತುಂಬ ಸುಲಭವಾಗಿ ಹಾಕಿಸ್ಕೊಡ್ತೀನಿ ನಾನಾಗ. ಎರಡರಲ್ಲಿ ಒಂದು ತೀರ್ಮಾನಕ್ಕೆ ಬನ್ನಿ, ಲಜ್ಗೆಟ್ ಅವ್ರ ಥರ ಆಡಬೇಡಿ ಬೇಸಿಗೆನಲ್ಲಿ, ಯೋಗ್ಯತೆ ಇಲ್ಲದೆ ಇದ್ದವ್ರುಗಳು.
ಆ ಋಣಕ್ಕಾಗಿ ನಾನು ಅಲ್ಲಿ ಹೋಗಿ ಒಂದು ಇರಲಿ ಮಕ್ಕಳಿಗೆ ಸರ್ಕಾರದ ಹೊತ್ತಿಗೆ ಒಂದು ಇರಲಿ, ನನ್ನ ಕಷ್ಟದೊಂದು ಮಾಡೋಣ ಅಂತ ಹೋಗಿ ನಾನು ಮಾಡಿದ್ದೆ ಬಿಟ್ಟರೆ ಮತ್ತೆ ಅದಕ್ಕೂ ನಾನು ಇದು ಮಾಡ್ಕೊಂಡು ಇದು ಮಾಡಿದ್ದಲ್ಲ.
ಅಷ್ಟೇ, ಅದು ಸರಳ. ಆಕೆ ಏನೋ ಮಾಡಿದಾಳೆ, ಫೇರ್. ಅದು ನಮಗೆ ಸರಿ ಹೋಗಲಿಲ್ಲ, ಅಥವಾ ನಾಳೆ ಏನಾರು ಅಪಾಯ ಆಗ್ಬಿಡ್ಬೋದು ಅನ್ನಿಸ್ತಾ ಆಲ್ಟರ್ನೇಟ್ ಕೊಡಿ, ಸೊಲ್ಯೂಷನ್ ಕೊಡ್ರಪ್ಪ ಪ್ರಭೂತಿಗಳೇ.
कितने तेजस्वी लोग हैं हमारे पास, कितने शानदार विचार रखते हैं जी।
ಫುಲ್ ಸ್ಟಾಪೇ ಮಾಡಿ ಅಂತ ಕೊಕ್ಕಿ ಹಾಕೋದಲ್ಲ.
ಹಾಂ ಹಾಂ ವೈದ್ಯರ ಹತ್ರಕ್ಕೆ ಹೋದಾಗ ಕಾಯಲ್ಲೊಂದು ಕಾಲಲ್ಲೊಂದು ಹುಣ್ಣಾಗಿದೆ ಅಂತ ತಕ್ಷಣ, ಹುಣ್ಣಾಗಿದೆಯಾ, ಅಲ್ಲೊಂಚೂರು ಕೊಡ್ಲಿ ತಗೊಂಬ ಇಲ್ಲಿ ಅಂದ್ಬಿಟ್ಟು ಕತ್ತರಿಸ್ಬಿಟ್ರಾಗತ್ತಾ?
ಚಸ್ಕಾ ಮಸ್ಕಾ ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ಅದಕ್ಕೆಲ್ಲೊಂದು ಔಷಧಿ ಕೊಡ್ಬೇಕಪ್ಪ ಡಾಕ್ಟ್ರು. ಏ ಡಾಕ್ಟರ್ ಆಫೀಸರ್ಸ್, ತೋರಿಸಿ ಸೊಲ್ಯೂಷನ್ ಏನು ತೋರಿಸಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.